ಸಂವಾದಕ್ಕೆ ಬರದೇ ತಪ್ಪಿಸ್ಕೊಂಡಿದ್ದಾರೆ. ಅಂದರೆ ತಪ್ಪಿಸ್ಕೊಂಡಿರೋ ಅರ್ಥ ಏನು ಅಂದರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಯಿತು.
ಅವರು ಯಾವ ಆಧಾರದ ಮೇಲೆ ಇಷ್ಟೆಲ್ಲ ಸುಳ್ಳು ಹೇಳಿ ನಮಗೆ ಅನ್ಯಾಯ ಮಾಡ್ತಿದಾರೆ ಅಂತ ಇದುವರೆಗೆ ಗೊತ್ತಾಗ್ತಿಲ್ಲ.
ಸುಳ್ಳು ಹೇಳಬೇಡಿ, ಜನತೆಗೆ ದಾರಿ ತಪ್ಪಿಸಬೇಡಿ ಅಂತ ಹೇಳ್ತೀವಿ. ಈಗಷ್ಟೇ ನಾವು ಅದ್ಭುತವಾಗಿ ಕೃಷ್ಣ ಬೈರೇಗೌಡರು ವಾಸ್ತವವನ್ನ ತೆರೆದಿಟ್ಟಿದ್ದಾರೆ.
ಒಂಥರ ಗಲಿಬಿಲಿ ಆಗೋಗಿರೋರು ಸೀತಾರಾಮನ್ ಅವರು. ಸೀತಾರಾಮನ್ನು ಸಹಿತ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಅವರು. ನೀವು ಯೋಚನೆ ಮಾಡಿ, ಅವ್ರು ಎರಡು ಸರಿ ಮೂರು ಸರಿ ರಾಜ್ಯಸಭೆಯಿಂದ ಇಲ್ಲಿ ಗೆದ್ದಿದ್ದಾರೆ. ಬರೀ ಕೃಷ್ಣನ ದೇವಸ್ಥಾನಕ್ಕೆ ಹೋಗೋದಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ.
ನಮ್ಮ ಕರ್ನಾಟಕದಲ್ಲಿ ಏನು ಸಂಸದರಿದ್ದಾರೆ, ಬಿ ಜೆ ಪಿ ಸಂಸದರು, ಯಾವುದೇ ರೀತಿಯಲ್ಲೂ ಸಹ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದ ರಾಜ್ಯಕ್ಕೆ ಒಂದು ಏನು ಅನ್ಯಾಯ ಆಗ್ತಿದೆ ಅದನ್ನು ಮನವರಿಕೆ ಮಾಡಿಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ.
ಅವರು ತಮ್ಮ ಕರ್ತವ್ಯವನ್ನ ತಪ್ಪಿರೋದ್ರಿಂದ ನಾವು ಕರ್ನಾಟಕದ ಜನತೆ ಅವರಿಗೆ ಸರಿಯಾದ ಉತ್ತರವನ್ನ ತೋರಿಸ್ಬೇಕು.
ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಚರ್ಚೆಗೆ ಬರ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಆದರೆ ಅವರಿಗೆ ಸತ್ಯವನ್ನ ಜನಗಳ ಮುಂದೆ ಹೇಳೋದಕ್ಕೆ ಆಸಕ್ತಿ ಇಲ್ಲ. ಸತ್ಯ ಏನಿದೆ ಅದು ಕರ್ನಾಟಕದ ಪರವಾಗಿದೆ. ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇರೋದು ಸತ್ಯ. ಇದನ್ನ ಮುಚ್ಚಿಡೋದಕ್ಕೆ ಅವ್ರಿಗೇನಾದ್ರೂ ಇದು ಇಲ್ಲ ಅಂತ ಇದ್ದಿದ್ರೆ ನೇರವಾಗಿ ಇವತ್ತು ಚರ್ಚೆಗೆ ಬರಬೇಕಾಗಿತ್ತು. ನಮ್ಮ ಮುಂದೆ, ಜನಗಳ ಮುಂದೆ ಜನಗಳ ಮುಂದೆ ಅವ್ರದ್ದು ಏನಿದೆ ಅನ್ನೋದನ್ನ ವಾದ ನಮ್ಮ ಮುಂದೆ ಹೇಳ್ಬೋದಾಗಿತ್ತಲ್ಲ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನಾವು ತೋರಿಸ್ಕೊಡ್ತಾ ಇದ್ವಿ. ಆದರೆ ಅದನ್ನ ಮಾಡೋದು ಬಿಟ್ಟು ಒಬ್ಬ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಚರ್ಚೆಗೆ ಕರೆದ್ರೆ ಅದನ್ನ ಸಂತೆ ಬೀದಿ ಭಾಷಣ ಮಾಡೋಕ್ಕಾಗಲ್ಲ ನಾನು ಅಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳನ್ನು ಅವಮಾನ ಮಾಡಿ ಇವತ್ತು ಚರ್ಚೆಯಿಂದ ಅವರು ತಪ್ಪು ಗೈರಾಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಜನಗಳಿಗೆ ಸತ್ಯವನ್ನ ಮರೆಮಾಚೋದೇ ಅವ್ರ ಉದ್ದೇಶ. ಎಲ್ಲೋ ಅಲ್ಲೋ ಇಲ್ಲಿ ಹೇಳ್ಬಿಟ್ಟು ಬರೀ ಸುಳ್ಳುಗಳನ್ನ ಹೇಳಿ ಅಂಕಿ ಸಂಖ್ಯೆಗಳಲ್ಲಿ ಏನು ಜುಮ್ಲಾ ಮಾಡಿ ಅದನ್ನ ಮ್ಯಾಜಿಕ್ ಮಾಡುವ ಮಾಡಿ ಜನಗಳ ಗಮನವನ್ನ ಡೈವರ್ಷನ್ ಮಾಡುವಷ್ಟಕ್ಕೆ ಅಷ್ಟಕ್ಕೆ ಅವರು ಎಕ್ಸ್ಪರ್ಟೀಸ್ ಇದೆ ಬಿಟ್ರೆ ಕರ್ನಾಟಕಕ್ಕೆ ನ್ಯಾಯ ಕೊಡುವಂತ ಯಾವುದೇ ಇಚ್ಛೆ ಅವ್ರಿಗಿಲ್ಲ. ಇವತ್ತು ಈ ಚರ್ಚೆಯಿಂದ ಗೈರಾಗಿರೋದು ಕೂಡ ಬರೀ ಸತ್ಯವನ್ನ ಮರೆಮಾಚುವಂತ ಉದ್ದೇಶ, ಜನಗಳನ್ನ ಮರಳು ಮಾಡುವಂತ ಉದ್ದೇಶ, ಸತ್ಯ ಜನಗಳಿಗೆ ಗೊತ್ತಾಗಬಾರದು ಅನ್ನೋ ಕಾರಣಕ್ಕೆ ಅವರು ಇವತ್ತು ಚರ್ಚೆಗೆ ಬಂದಿಲ್ಲ.
ಸಂವಾದಕ್ಕೆ ಬರದೇ ತಪ್ಪಿಸ್ಕೊಂಡಿದ್ದಾರೆ. ಅಂದರೆ ತಪ್ಪಿಸ್ಕೊಂಡಿರೋ ಅರ್ಥ ಏನು ಅಂದರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಯಿತು. ಕರ್ನಾಟಕ ಜನ ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಈ ಮುಂದಿನ ಮತದಾನದಲ್ಲಿ ಈ ಎಲ್ಲ ಅನ್ಯಾಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ತಮ್ಮ ಮತದಾನವನ್ನು ಮಾಡಬೇಕು. ಇಷ್ಟು ಅನ್ಯಾಯ ಯಾವ ರಾಜ್ಯಕ್ಕೂ ಆಗಿಲ್ಲ.
ಆದ್ರೆ ಇಷ್ಟೆಲ್ಲ ಹೇಳಿದ್ರೆ ಯಾವ ಧೈರ್ಯದ ಮೇಲೆ ಅಮಿತ್ ಶಾ ಅವರು, ಮನೆ ಗೃಹ ಸ ಗೃಹ ಮಂತ್ರಿಗಳು ಕೇಂದ್ರ ಸರ್ಕಾರ ಅವರಾಗಲಿ, ನಿರ್ಮಲಾ ಸೀತಾರಾಮನ್ ಆಗಲಿ, ಯಾ ಮತ್ತು ಮೋದಿನೂ ಆಗಲಿ, ಮಾನ್ಯ ಪ್ರಧಾನಮಂತ್ರಿಗಳು ಅವರು ಯಾವ ಆಧಾರದ ಮೇಲೆ ಇಷ್ಟೆಲ್ಲ ಸುಳ್ಳು ಹೇಳಿ ನಮಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಇದುವರೆಗೆ ಗೊತ್ತಾಗ್ತಿಲ್ಲ.
ಈಗ ನೋಡಿದ್ವಲ್ಲ, ಇದೇ ಸಂವಾದದಲ್ಲಿ ಬಹಿರಂಗ ಚರ್ಚೆಯಲ್ಲಿ ಅವ್ರನ್ನ ಆಹ್ವಾನ ಕೊಟ್ಟರು, ಅವ್ರು ಬರಲಿಲ್ಲ. ಇವತ್ತಿನ ಸಹ ನಾವು ಬಂದಿದ್ದೀವಿ. ಎಲ್ಲ ವಿಷಯಗಳನ್ನು ಅಪ್ಡೇಟ್ ವೈಟ್ ಅಂಡ್ ವೈಟ್ ಅಲ್ಲಿ ಇದೆ, ದಾಖಲೆ ಸಮೇತ ಇದೆ. ಇದನ್ನ ನಾವು ನಮ್ಮ ಜನಗಳಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕಾಗಿದೆ.
ಸುಳ್ಳು ಹೇಳಬೇಡಿ, ಜನತೆಗೆ ದಾರಿ ತಪ್ಪಿಸಬೇಡಿ ಅಂತ ಹೇಳ್ತೀವಿ. ಈಗಷ್ಟೇ ನಾವು ಅದ್ಭುತವಾಗಿ ಕೃಷ್ಣ ಬೈರೇಗೌಡರು ವಾಸ್ತವವನ್ನು ತೆರೆದಿಟ್ಟಿದ್ದಾರೆ. ಅದರ ಅಲ್ಲಿ ನಮ್ಗೆ ಭಾಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ವಿತ್ ಡಾಕ್ಯುಮೆಂಟ್ ಹೇಳಿದ್ದಾರೆ. ಇಲ್ಲಿ ಬಂದಂಥ ಮೊನ್ನೆ ಅಷ್ಟೇ ಮಾತಾಡಿದಂಥ ಅಮಿತ್ ಶಾ ಸುಳ್ಳು ಹೇಳಿ ಹೋಗಿದ್ದಾರೆ, ಇವತ್ತು ನಿರ್ಮಲಾ ಸೀತಾರಾಮನ್ ಸುಳ್ಳು ಹೇಳಿದ್ದಾರೆ, ನರೇಂದ್ರ ಮೋದಿ ಸಾಕಷ್ಟು ಸುಳ್ಳುಗಳನ್ನು ಹೇಳಿದ್ದಾರೆ, ಮುಂದೆ ಹೇಳೋರು ಸಹಿತ ಇದ್ದಾರೆ. ಈ ರೀತಿಯ ಸುಳ್ಳುಗಳನ್ನು ಹೇಳಿ ಕರ್ನಾಟಕಕ್ಕೆ ಅವಮಾನ ಮಾಡಬೇಡಿ. ನಮ್ಮ ಜನರು ಏನು ತೆರಿಗೆ ಕಟ್ಟಿದ್ದಾರೆ ಅಥವಾ ಈ ದೇಶಕ್ಕೆ ಭಾಳ ದೊಡ್ಡ ಕೊಡುಗೆ ಕೊಟ್ಟಂಥ ಕರ್ನಾಟಕ ಎಲ್ಲ ವಿಷಯದಲ್ಲೂ, ಇವರಿಗೆ ಸುಳ್ಳು ಹೇಳಿ ಪದೇ ಪದೇ ಮೋಸ ಮಾಡಬೇಡಿ. ಪ್ರತಿ ಸಾರಿ ಜನ ಮರಳಾಗಲ್ಲ. ಈ ಸಾರಿ ನಾವು ತಕ್ಕ ಉತ್ತರನ ನಮ್ಮ ಓಟ್ಗಳ ಮೂಲಕ ಕೊಡೋಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೇವೆ ಅಂತ ಈ ಮೂಲಕ ನಮ್ಮ ಎಂ ಪಿಗಳಿಗೆ ಮತ್ತು ಎಂ ಪಿಗೆ ಈಗ ಸುಳ್ಳು ಹೇಳ್ಕೊಂಡು ಕಂಟೆಸ್ಟ್ ಮಾಡ್ತಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಗೇನಾದರೂ ನೈತಿಕತೆ ಇದ್ದರೆ ನೀವು ಅಭಿವೃದ್ಧಿ ಮೇಲೆ ಸ ಮತವನ್ನು ಕೇಳಿ, ಆದರೆ ಜಾತಿ ಧರ್ಮದ ಮೇಲೆ ಕೇಳಬೇಡಿ. ಯಾಕಂದ್ರೆ ನಮ್ಮ ರಾಜ್ಯದ ಜನರು ಎಲ್ಲ ಶಿ ಶಿಕ್ಷವಂತರಿದ್ದಾರೆ, ಶಿಕ್ಷಿತರಿದ್ದಾರೆ. ಯಾಕಂದ್ರೆ ವಿಧಾನಸಭೆ ಪರಿಷತ್ ವಿಧಾನಸಭೆ ಎಲೆಕ್ಷನಲ್ಲಿ ಪಾಠ ಕಲಿಸಿದ್ದಾರೆ ಬಿ ಜೆ ಪಿಗೆ, ಧರ್ಮದ ಹೆಸರ ಮೇಲೆ ಯಾವ ರೀತಿ ಓಟ್ ಕೇಳಿದ್ರೆ ಅವ್ರು ಯಾವ ರೀತಿ ಗೋ ಬ್ಯಾಕ್ ಮಾಡಿದ್ದಾರೆ ಅಂತ. ಅದೇ ಪರಿಸ್ಥಿತಿ ನಮ್ಮ ಕರ್ನಾಟಕದಿಂದ ಈಗ ಬಂದಿದೆ. ಇಪ್ಪತ್ತೆಂಟು ಎಂ ಪಿ ಕ್ಷೇತ್ರದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರನ ಗೆಲ್ಲಿಸಿ ಪ್ರಜಾಪ್ರಭುತ್ವ ಉಳಿಸಬೇಕು. ಇಲ್ಲ ಅಂದ್ರೆ ನಮ್ಮ ರಾಜ್ಯಕ್ಕೆ ಇದೇ ಥರ ಅನ್ಯಾಯ ಮಾಡ್ತಾ ಹೋದರೆ, ಬಹಿರಂಗ ಕಂದಾಯ ಸಚಿವರು ಈಗಲೇ ಹೇಳಿದ್ರು ಅರವತ್ತು ಸಾವಿರ ಕೋಟಿ ನಮಗೆ ಅನ್ಯಾಯ ಆಗ್ಬೋದು ಅಂತ. ಅದನ್ನು ನಾವು ಸಹಿಸ್ಕೊಂಡು ಇರಬೇಕಾಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ಮತ್ತೆ ಮೋದಿ ಸರ್ಕಾರನ
ಬಿಫೋರ್ ನಾನು ನಾವು ಬರೋದಕ್ಕೂ ಮುಂಚೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಕೊಡ್ತಾರೆ ಅಂತ. ಅವ್ರು ನೀಟಾಗಿ ಪ್ರಿಪೇರ್ ಆಗಿ ಬಂದಿದ್ದಾರೆ. ಇದನ್ನ ನೋಡಿದರೆ ನಿಜವಾಗ್ಲೂ ಅವರಿಗೆ ಒಂಥರ ಗಲಿಬಿಲಿ ಆಗೋಗಿರೋರು. ಸೀತಾರಾಮನ್ ಅವರು, ಸೀತಾರಾಮನ್ನು ಸಹಿತ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಅವರು. ನೀವು ಯೋಚನೆ ಮಾಡಿ, ಅವ್ರು ಎರಡು ಸರಿ ಮೂರು ಸರಿ ರಾಜ್ಯಸಭೆಯಿಂದ ಇಲ್ಲಿ ಗೆದ್ದಿದ್ದಾರೆ. ಬರೀ ಕೃಷ್ಣನ ದೇವಸ್ಥಾನಕ್ಕೆ ಹೋಗೋದಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಗೊತ್ತಾಯ್ತಾ? ಬಂದ್ಬಿಟ್ಟು ಅಲ್ಲಿ ವಿ ಐ ಪಿ ಥರ ಹೋಗೋದು, ಅದು ಬರೀ ಇದನ್ನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ನಮ್ಮ ಕರ್ನಾಟಕದಲ್ಲಿ ಏನು ಸಂಸದರಿದ್ದಾರೆ, ಬಿ ಜೆ ಪಿ ಸಂಸದರು, ಯಾವುದೇ ರೀತಿಯಲ್ಲೂ ಸಹ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದ ರಾಜ್ಯಕ್ಕೆ ಒಂದು ಏನು ಅನ್ಯಾಯ ಆಗ್ತಿದೆ ಅದನ್ನು ಮನವರಿಕೆ ಮಾಡಿಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಅವರು ಒಂದು ರೀತಿಯಲ್ಲಿ ಅವರಿಗೆ ರಾಜ್ಯದ ಬಗ್ಗೆ ಐದು ವರ್ಷ ಸಮಯ ವ್ಯರ್ಥ ಮಾಡಿದ್ದಾರೆ ಹೊರತು ಅವರು ಒಂದು ಸಂಸದರಾಗಿ ಯಾವುದೇ ರೀತಿಯಾಗಿಯೂ ಅಸಮರ್ಥರಾಗಿ ನಡೆದುಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ರಾಜ್ಯದ ಜನತೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ.
ಯಾರ್ಯಾರು ಯಾವ್ಯಾವ ರೀತಿ ಕೆಲಸ ಮಾಡಿದ್ದಾರೆ ಅನ್ನೋದು ಆ, ರಾಜ್ಯದ ಜನತೆ ಮತ್ತು ಮತದಾರರು ಆ, ಸಂಪೂರ್ಣವಾಗಿ ಬುದ್ಧಿವಂತರಿದ್ದಾರೆ. ಅವರು ಸಂಪೂರ್ಣವಾಗಿ ಇವ್ರನ್ನ ತಿರಸ್ಕಾರ ಮಾಡ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ.
ಈ ಮೂಲಕ ಮಾಡಬೇಕಾಗಿರೋದೇನು ಅಂತ ಅಂದ್ರೆ, ಬಹುಶಃ ನಮ್ಮ ಇಲ್ಲಿವರೆಗಿನ ಸಂಸದರು ಸರಿಯಾಗಿ ಪ್ರಶ್ನೆಯನ್ನ ಮಾಡಿದ್ರೆ ಬಹುಶಃ ಈ ಥರದ ಒಂದು ಆ, ಕರ್ನಾಟಕಕ್ಕೆ ಈಗ ಆಗ್ತಾ ಇರುವಂತಹ ಅನ್ಯಾಯ ಖಂಡಿತ ಆಗ್ತಾ ಇರಲಿಲ್ಲ. ಏನು ಹೊರಗಡೆಗೆ ಅಭಿವೃದ್ಧಿ ಅಂತ ತೋರಿಸ್ತಿದ್ಯೋ ಖಂಡಿತವಾಗ್ಲೂ ಆ ಅಭಿವೃದ್ಧಿ ಇಲ್ಲ. ಹೆ- ದೇಶಕ್ಕೆ ಅತಿ ಹೆಚ್ಚು ತೆರಿಗೆಯನ್ನು ಕೊಡ್ತಾ ಇರೋ ರಾಜ್ಯಕ್ಕೆ ಅತಿ ಹೆಚ್ಚು ಅನ್ಯಾಯ ಆಗ್ತಿದೆ ಅನ್ನೋದನ್ನ ಬಹಳ ವಿವರವಾಗಿ ತೋರಿಸಿದ್ದಾರೆ. ಇದನ್ನ ಎತ್ತಬ ಈ ಪ್ರಶ್ನೆಯನ್ನು ಎತ್ತಬೇಕಾಗಿದ್ದು ಸಂಸತ್ನಲ್ಲಿ ನಮ್ಮ ಸಂಸದರೇ, ಅಂದ್ರೆ ಇದುವರೆಗೆ ಆಯ್ಕೆಯಾಗಿ ಹೋದವರು ಅವರದನ್ನ ಮಾಡಿಲ್ಲ. ಹಾಗಾಗಿ ಬರೋ ಚುನಾವಣೆಯಲ್ಲಿ ಅವರು ತಮ್ಮ ಕರ್ತವ್ಯವನ್ನ ತಪ್ಪಿರೋದ್ರಿಂದ ನಾವು ಕರ್ನಾಟಕದ ಜನತೆ ಅವರಿಗೆ ಸರಿಯಾದ ಉತ್ತರವನ್ನ ತೋರಿಸ್ಬೇಕು.